ಶಿಕ್ಷಣ ಪ್ರೇಮಿ ಉದಾರ ಚಿಂತಕ ಸರ್ ಸಿದ್ದಪ್ಪ ಕಂಬಳಿಯವರ ಮೂರ್ತಿ ಲೋಕಾರ್ಪಣೆ. ಮುಂಡರಗಿ ಪಟ್ಟಣದ ಕೋಟೆ ಭಾಗದ ಸರ್ ಸಿದ್ದಪ್ಪ ಕಂಬಳಿ ವೃತ್ತದಲ್ಲಿ ಶಿಕ್ಷಣ ಪ್ರೇಮಿ, ಅಪರೂಪದ ರಾಜಕಾರಣಿ, ಕರ್ನಾಟಕ ಏಕೀಕರಣದ ರೂವಾರಿಗಳಾದ ಸರ್ ಸಿದ್ದಪ್ಪ ಕಂಬಳಿಯವರ ಕಂಚಿನ ಮೂರ್ತಿ ಲೋಕಾರ್ಪಣೆ ನೆರವೇರಿಸಲಾಯಿತು. ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆ ನೀಡಿ ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಿದ ಸರ್ ಸಿದ್ದಪ್ಪ ಕಂಬಳಿಯವರ ವಿಚಾರಧಾರೆಗಳು ಈ ನಾಡಿನ ಉದ್ದಕ್ಕೂ ಪಸರಿಸಲಿ ಅಂತ ಶ್ರೀ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಸ್ವಾಮೀಜಿಗಳು ಸರ್ ಸಿದ್ದಪ್ಪ ಕಂಬಳಿಯವರ ಸಾಧನೆಗಳನ್ನು ಸ್ಮರಿಸಿದರು. ಪಟ್ಟಣದ ಶ್ರೀ ಆಂಜನೇಯ ದೇವಸ್ಥಾನದ ಹತ್ತಿರ ಸರ್ ಸಿದ್ದಪ್ಪ ಕಂಬಳಿ ವೃತ್ತದಲ್ಲಿ ಏರ್ಪಡಿಸಲಾಗಿದ್ದ ಸರ್ ಸಿದ್ದಪ್ಪ ಕಂಬಳಿಯವರ ಕಂಚಿನ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಆಶೀರ್ವಚನವನ್ನು ನೀಡಿದರು. ಸರ್ ಸಿದ್ದಪ್ಪ ಕಂಬಳಿಯವರ ಮೂರ್ತಿ ಲೋಕಾರ್ಪಣೆ ಮಾಡಿದ ರೋಣ ಶಾಸಕರು ಜಿಎಸ್ ಪಾಟೀಲ್ ಅವರು ಮಾತನಾಡಿದರು. ಧಾರವಾಡ ಹಾಗೂ ಉತ್ತರ ಕರ್ನಾಟಕದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಡುವ ಮೂಲಕ ಧಾರವಾಡದಲ್ಲಿ ಕರ್ನಾಟಕ ಕಾಲೇಜನ್ನು ಸ್ಥಾಪಿಸಿದರು. ಅವರ ಕೊಡುಗೆ ಈ ನಾಡಿನ ವಿದ್ಯಾರ್ಥಿಗಳ ಜ್ಞಾನದಾಹ ತೀರಿಸುತ್ತಿದೆ ಅಂತ ಶ್ಲಾಘಿಸಿದರು. ಧಾರವಾಡ ಜಿಲ್ಲೆಯ ಸರ್ ಸಿದ್ದಪ್ಪ ಕಂಬಳಿ ಪ್ರತಿಷ್ಠಾನದ ಗೌರವಾಧ್ಯಕ್ಷ ಶಂಕರ ಕುಂಬಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಮೊದಲು ಸರ್ ಸಿದ್ದಪ್ಪ ಕಂಬಳಿ ಮೂರ್ತಿ ಪ್ರತಿಷ್ಠಾಪಿಸಿ ವೃತ್ತ ಸ್ಥಾಪಿಸಲಾಗಿತ್ತು. ಆದರೆ ಮುಂದುವರೆದು ಸರ್ ಸಿದ್ದಪ್ಪ ಕಂಬಳಿಯವರ ಶಿಕ್ಷಣ ಕ್ಷೇತ್ರದ ಅಪಾರವಾದ ಸಾಧನೆಯ ಬಗ್ಗೆ ತಿಳುವಳಿಕೆ ಬಂದ ಮೇಲೆ ಎಲ್ಲರಲ್ಲೂ ಮೂರ್ತಿ ಪ್ರತಿಷ್ಠಾಪನೆಯ ಗಮನ ಹೆಚ್ಚಾಯಿತು. ಈ ಮೂರ್ತಿ ಸ್ಥಾಪನೆಗೆ ಈ ಭಾಗದ ಹಲವಾರು ಗಣ್ಯರು ತಮ್ಮದೇ ಆದಂಥ ಸಹಾಯ ಸಹಕಾರ ನೀಡಿದ ಫಲವಾಗಿ ಇಂದು ಮೂರ್ತಿಯನ್ನ ಲೋಕಾರ್ಪಣೆ ಮಾಡಲು ಸಾಧ್ಯವಾಯಿತು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶ್ರೀಮತಿ ನಿರ್ಮಲಾ ನಾಗರಾಜ ಕೊರ್ಲಹಳ್ಳಿ, ರೋಣ ಮತಕ್ಷೇತ್ರದ ಶಾಸಕ ಕಣಜ ನಿಗಮದ ಅಧ್ಯಕ್ಷ ಜಿಎಸ್ ಪಾಟೀಲ್, ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಕುರಿ ಮತ್ತು ಉಣ್ಣೆ ನಿಗಮ ಮಾಜಿ ಅಧ್ಯಕ್ಷ ವಾಯನ್ ಗೌಡರ್, ಶಿರಹಟ್ಟಿ ಮತಕ್ಷೇತ್ರದ ಮಾಜಿ ಶಾಸಕ ರಾಮಕೃಷ್ಣ ದೊಡ್ಡಮನಿ, ಪುರಸಭೆ ಉಪಾಧ್ಯಕ್ಷ ನಾಗೇಶ್ ಹುಬ್ಬಳ್ಳಿ, ಕೆವಿ ಹಂಚಿನಾಳ್, ಹೇಮಂತಗೌಡ ಪಾಟೀಲ್, ಲಿಂಗರಾಜಗೌಡ ಪಾಟೀಲ್, ಕೆಎಂಎಫ್ ನಿರ್ದೇಶಕ ಕವಿತಾ ಅಂದಪ್ಪ ಉಳ್ಳಾಗಡ್ಡಿ, ಮಾಜಿ ಅಧ್ಯಕ್ಷರು ಶರಣ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ಶೋಭಾ ಮೇಟಿಯವರು, ಹೇಮಗಿರೀಶ್ ಹಾವಿನಾಳ್, ಬಿಜೆಪಿ ಮಂಡಲ ಅಧ್ಯಕ್ಷರು ಡಿಡಿ ಮುರ್ನಾಳ್, ಎವೈ ನವಲಗುಂದ, ಮಂಜುನಾಥ್ ಮುಧೋಳ ಹಾಗೂ ಸಮಸ್ತ ಗುರು ಹಿರಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಮರಿಯಜ್ಜ ಎಚ್ ಮುಂಡರಗಿ.
ಉಪನ್ಯಾಸ ನಂತರ ಸಾಹೇಬರು ಹೇಳ್ತಾ ಇದ್ದಾರೆ, ಎಲ್ಲ ಮಹೋದಯರು ಭಾಗವಹಿಸಿದ್ದಾರೆ. ಎಲ್ಲ ಅತಿಥಿ ಮಹೋದಯರು ಕೂಡ ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಂತೇನೆ. ಸರ್ ಸಿದ್ದಪ್ಪ ಕಂಬಳಿಯವರ ಕಂಚಿನ ಮೂರ್ತಿಯ ಲೋಕಾರ್ಪಣೆ ಕಾರ್ಯಕ್ರಮ ಉದ್ಘಾಟನೆ ಈಗ ವಿದ್ಯುಕ್ತವಾಗಿ ಇದು ಚಾಲನೆಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ
ಪುರಸಭೆಯ ಮಾಜಿ ಅಧ್ಯಕ್ಷರು, ಪುರಸಭೆ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಕವಿತಾ ಅಂದಪ್ಪ ಉಳ್ಳಾಗಡ್ಡಿ ಅವ್ರನ್ನ ತುಂಬ ಸ್ವಾಗತವನ್ನು ಕೊಡ್ತಿದ್ದೆ. ಅವರಿಗೆ ಲತಾ ಅವರು ಬಂದು ಪುಷ್ಪಾರ್ಚನೆ ಮಾಡಬೇಕು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀ ಲಿಂಗರಾಜ್ ಗೌಡ್ ಎಚ್ ಪಾಟೀಲ್ ರವರು ಸಹ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಡಿ.ಡಿ. ಮೋರಾಳ್ ಅವರು, ನಮ್ಮ ಮುಂಡರಗಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಅವರಿಗೆ, ಸರ್ ಸಿದ್ದಪ್ಪ ಕಂಬಳಿ ಪ್ರತಿಷ್ಠಾನ ಧಾರವಾಡದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ತುಂಬಿ ಅವರು ಸಹ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತೇನೆ. ಅವ್ರಿಗೆ ಕಂಬಳಿ ಅವರ ಮೊಮ್ಮಗಳಾಗಿರ್ತಕ್ಕಂಥ ಸರೋಜಮ್ಮ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅವರಿಗೆ ಲತಾ ಅವರು ಬಂದು
ಹೇಳಿ ಅವರು ಆ ಮೂರ್ತಿಯನ್ನು ಮಾಡಿಸೋದಕ್ಕೆ ಸ್ವಲ್ಪ ಹಣ ಕೊಟ್ಟಿದ್ರು. ಕಡಿಮೆ ಆದದ್ದನ್ನು ಮರದಿಂದ ಹಾಕಿ ಪೂರ್ಣಗೊಳಿಸಿದಾಗ ಅವಾಗ ನಮ್ಮ ವಾಯನಗೌಡರವರು ಪುರಸಭೆಯ ಒಂದು ಅಧ್ಯಕ್ಷರಾಗಿದ್ದ ಕಾಲಕ್ಕೆ ಈ ಎಲ್ಲ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಟ್ರು. ಸರ್ ಸಿದ್ದಪ್ಪ ಕಂಬಳಿ ಅವರು ನಿಜವಾಗಲೂ ನಮ್ಮ ದೇಶದ ಒಬ್ಬ ಮಹಾನ್ ನಾಯಕರು. ಅವರು ಆ ಕಾಲದಲ್ಲಿ ಮಾಡಿದಂಥ ಅಪಾರವಾದಂತಹ ಕೆಲಸ ನಿಜವಾಗಲೂ ಕೂಡ ಅವರ ವ್ಯಕ್ತಿತ್ವವನ್ನು ರೂಪಿಸ್ತದೆ. ಅವರು 7 ಖಾತೆಯ ಮಂತ್ರಿಗಳಾಗಿದ್ದರು. ಒಂದಲ್ಲ ಎರಡು, 7 ಖಾತೆಗಳಲ್ಲಿ ತಮ್ಮ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡವರು. ಒಮ್ಮೆ ಒಂದು ಸಂದರ್ಭದಲ್ಲಿ ಘಟನೆ ಹಿಂಗೆ ನಡೀತು. ಒಬ್ಬ ವ್ಯಕ್ತಿ ಅವರಿಗೆ ಕೆಲಸ ಬೇಕು ಅಂತ ಹೇಳಿ ಬಯಸಿದ್ದ. ಆ ಕಾಲದೊಳಗೆ 2 ಲಕ್ಷ ರೂಪಾಯಿಗಳನ್ನು ತಂದು ಅವ್ರು ಮುಂದಿಟ್ಟರೆ ಅವರು ನೋಡಿದರು. ನೋಡಿ ಅವನಿಗೆ ಇವನಿಗೆ ಕಾಯಮಾಗಿ ಇವನ ಜೀವನದಲ್ಲಿ ಯಾವ ಉದ್ಯೋಗವನ್ನು ಕೊಡಬಾರದು ಅಂತ ಶರ ಬರೆದ್ರು. ಇಂಥ ಒಬ್ಬ ನ್ಯಾಯನಿಷ್ಠರ ದಾಕ್ಷಿಣ್ಯ ಪರನಾನಲ್ಲ ಅಂತ ಬಸವಣ್ಣವ್ರು ಹೇಳಿದಂಗೆ ಸರ್ ಸಿದ್ದಪ್ಪ ಕಂಬಳಿಯವರು ಅಂತಹ ವ್ಯಕ್ತಿತ್ವವನ್ನು ರೂಪಿಸಿಕೊಂಡವರು. ಅವರು ನಮ್ಮ ಮಠದ ಬಗ್ಗೆಯೂ ಕೂಡ ಅಪಾರವಾದಂತಹ ಗೌರವವನ್ನು ಹೊಂದಿದಂಥವರು. ಅವರಿಗೆ ಮಂತ್ರಿ ಆದಾಗ ಮುಂಡ್ರಿಗಿ ನಗರಕ್ಕೆ ಇಲ್ಲಿ ಮಠಕ್ಕೆ ಕರೆಸಿ ಅವರನ್ನು ಗೌರವಿಸಿದಂಥ ಇತಿಹಾಸ ನಮ್ಮ ಮಠಕ್ಕೆ, ನಿಮ್ಮ ಮುಂಡ್ರಿಗಿ ನಗರಕ್ಕೆ ಇದೆ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಇಂತಹ ಕಂಬಳಿಯವರು ಮತ್ತು ಅಷ್ಟೇ ಅಲ್ಲ, ಮತ್ತು ನಮ್ಮ ಗುರುಗಳಿಗೆ ಕಾಯಮಾಗಿ ಕೋರ್ಟಿಗೆ ಹಾಜರಾಗಬಾರ್ದು, ಕೋರ್ಟ್ ಎಕ್ಸಾಮ್ಷನ್ ಕೊಡಬೇಕು ಅಂತ ಹೇಳಿ ಅದಕ್ಕೆ ಅವರು ಕೂಡ ಅದಕ್ಕೆ ಅರ್ಜಿ ಕೊಟ್ಟು ಅದನ್ನು ಅನುಕೂಲ ಮಾಡಿದಂಥ ವ್ಯಕ್ತಿಗಳು ಕೂಡ ಅವರಾಗಿದ್ದರು ಅಂತ ಹೇಳಬೇಕು. ಈ ರೀತಿಯಲ್ಲಿ ಇಂಥ ಸಿದ್ದಪ್ಪ ಕಂಬಳಿಯವರ ಮೂರ್ತಿ ಅನಾವರಣಗೊಳ್ತಿದೆ ಅಂತ ಹೇಳಿದಾಗ ನಿಜವಾಗಲೂ ಕೂಡ ಅದನ್ನು ನಮ್ಮ ಕಂಬಳಿಯವರವರೆಲ್ಲ ಏನು ಹೊಸ ಸಮಿತಿ ಇದೆ, ಅವರು ಯಾವ ಕಂಚಿನ ಮೂರ್ತಿಗೆ ಅದು ಅವಕಾಶ ಮಾಡಿಕೊಟ್ಟು ಅದನ್ನು ಒಳ್ಳೆಯ ಒಂದು ಕೆಲಸವನ್ನು ಮಾಡಿದ್ದಾರೆ ಪುರಸಭೆಯಲ್ಲಿ. ಮತ್ತು ಅದರಲ್ಲಿ ಮುಂಡ್ರಿಗಿ ಭಾಗಕ್ಕೆ ಯಾವ ಕೋಟೆ ಭಾಗ ಮುಖ್ಯವಾದಂತಹ ಭಾಗ, ಅಲ್ಲಿ ಈ ಸ್ಥಾಪನೆಯಾದದ್ದು ಅದು ಕೂಡ ಬಹಳ ವಿಶೇಷವಾದದ್ದು. ಮತ್ತು ಈ ಕಾರ್ಯಕ್ರಮ ಇನ್ನು ನಡೀತಿದೆ, ಎಲ್ಲ ಹಿರಿಯರು ಮಾತಾಡ್ತಾರೆ. ನಮಗೆ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಕಾರ್ಯಕ್ರಮ.
ಒತ್ತು ಕೊಡ್ತಕ್ಕಂಥ ಸಂದರ್ಭ. ಯಾಕಂದ್ರೆ ಅವತ್ತಿನ ದಿವಸ ನಾನು ಈಗಾಗಲೇ ಹೇಳಿದಂಗೆ ಬಹಳಷ್ಟು ಜನ ನಾವೆಲ್ಲ ಅಲ್ಲೇ ಶಿಕ್ಷಣಕ್ಕೆ ಅವಲಂಬಿಸಿದ್ದೀವಿ, ಹೈಯರ್ ಶಿಕ್ಷಣಕ್ಕೆ. ಅಂತ ಸಂದರ್ಭದಲ್ಲಿ ಈಗೇನು ನಮ್ಮ ಸುಪ್ರಸಿದ್ಧ ಕರ್ನಾಟಕ ಕಾಲೇಜ್ ಇದೆ, ಆ ಕರ್ನಾಟಕ ಕಾಲೇಜ್ ಇಲ್ಲಿ ಧಾರವಾಡದಲ್ಲಿ ಸ್ಥಾಪನೆ ಆಗ್ಬೇಕಾದ್ರೂ ಸರ್ ಸಿದ್ದಪ್ಪ ಅವರ ಕಂಬಳಿ ಅವರೇ ಕಾರಣ ಅನ್ನೋ ಮಾತು ಇವತ್ತು ನಾವೆಲ್ಲರೂ ಬಹಳ ವಿಶ್ವಾಸದಿಂದ ಹೇಳ್ಬೇಕಾಗತ್ತೆ. ಅಂಥವ್ರು ಯಾಕಂದ್ರೆ ಅಲ್ಲಿ ಪುಣಾದಾಗ ಮತ್ತೊಂದು ಬೇರೆ ಕಡೆ ಈ ಕಾಲೇಜ್ಗಳನ್ನು ಮಾಡ್ತಕ್ಕಂಥ ಒಂದು 3 ಕಾಲೇಜ್ ಮಾಡಕತ್ತಿದ್ರು ಅವ್ರು. ಅವಾಗ ಅವನ್ನ ಅದ್ರಾಗ 2 ಕಾಲೇಜ್ ಅಷ್ಟ ಅಲ್ಲಿ ಇಟ್ಟು ಒಂದು ಧಾರವಾಡಕ್ಕೆ ತಂದ್ರು ಅವ್ರು. ಹಂಗನ ನಮ್ಮ ಕರ್ನಾಟಕ ಯೂನಿವರ್ಸಿಟಿನೂ ಕೂಡ ಅವರ ಪ್ರಯತ್ನ, ಅವಾಗ ಯೂನಿವರ್ಸಿಟಿ ಮಾಡುವಾಗನೂ ಕೂಡ ಒಂದು ಪಾಲು ಧಾರವಾಡಕ್ಕೆ ತಂದಂಥವ್ರು. ಅಂತ ಒಂದು ನಮ್ಮ ಭಾಗದ ಬಗ್ಗೆ ಹೆಚ್ಚು ಪ್ರೀತಿ ಇರ್ತಕ್ಕಂಥವ್ರು ಒಂದು ಪುತ್ಥಳಿ. ಇದರ ಉದ್ದೇಶ ಏನಿದೆ, ಅವರ ಆದರ್ಶಗಳು, ಅವರ ಮಾಡಿದಂಥ ಕಾರ್ಯ ಇವತ್ತಿನ ಯುವಕರು ಅದನ್ನೆಲ್ಲ ಮೆಲುಕು ಹಾಕ್ಬೇಕಾಗತ್ತೆ. ನಾವು ನಮ್ಮ ಜೀವನ ಶೈಲಿಯನ್ನ ಬದಲಾವಣೆ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಬಹಳಷ್ಟಿದೆ ನಮಗೆ. ಯಾಕೆ ಹಿರಿಯರು ವೈಎನ್ ಗೌಡರವರು ಅದನ್ನ ಯಾಕೆ ವಿಚಾರ ಮಾಡ್ಯಾರಂದ್ರೆ, ಅವರನ್ನ ಈ ಪುತ್ಥಳಿ ಅನ್ನೋ ಇಲ್ಲಿ ಸ್ಥಾಪನೆ ಮಾಡಿ ಅವ್ರೇನು ಅದಕ್ಕೆ ಜಾಸ್ತಿ ಹೆಸರು ತಗೋಬೇಕಂತ ವಿಚಾರ ಇಲ್ಲ. ಆದ್ರೆ ಇವತ್ತಿನ ಪೀಳಿಗೆ, ಮುಂದೆ ಬರ್ತಕ್ಕಂಥ ಪೀಳಿಗೆ ಆ ಸರ್ ಅವರ ಚರಿತ್ರೆ ಯಾವ ರೀತಿ ಒಬ್ಬ ಮನುಷ್ಯ ತನಗೆ ಅವಕಾಶ ಸಿಕ್ಕಾಗ ತನ್ನ ಸ್ವ ಗ್ರಾಮ ಆಗಲಿ, ಜಿಲ್ಲೆ ಆಗಲಿ, ಸ್ವ ಹುಟ್ಟಿದಂತ ನಾಡಿನಲ್ಲಿ ಯಾವಾಗ ಯಾವಾಗ ಅವಕಾಶ ಬರ್ತಾವ ಅವನ್ನೆಲ್ಲ ಭಾಗದ ಜನರಿಗೆ ಅವ್ರಿಗೆಲ್ಲ ಅವಕಾಶಗಳನ್ನು ಕಲ್ಪಿಸಿಕೊಡುವಂತ ಒಬ್ಬ ನಿಮ್ಮಂತ ನಾಯಕನ ಒಂದು ವಿಚಾರಧಾರೆಗಳು ನಾವೆಲ್ಲ ತಿಳ್ಕೋಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಅದು ಅನಾವರಣಗೊಂಡಿದೆ. ಅದಕ್ಕೆ ಮುಂಡ್ರಿಗಿ ಅಲ್ಲಿರ್ತಕ್ಕಂಥ ಬರೀ ಮುಂಡ್ರಿಗಿ ಅಲ್ಲ, ಎಲ್ಲ ಮುಂಡ್ರಿಗಿ ತಾಲೂಕು ಬಂತು, ನಮ್ಮ ಗದಗ ಜಿಲ್ಲೆಯಲ್ಲಿ ಬಂತು. ಇವ್ರ ಬಗ್ಗೆ ಹೆಚ್ಚು ಇವತ್ತ ನಾವೆಲ್ಲ ಆಸಕ್ತಿ ವಹಿಸಿ ಅವ್ರ ವಿಚಾರಧಾರೆಗಳನ್ನ ಇವತ್ತು ನಾವೆಲ್ಲ ಮುಂದೆ ಹೊರಿಸ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಬರ್ಬೇಕಾಗತ್ತೆ. ಇವತ್ತು ಸನ್ಮಿತರಾದಂಥ ಶಂಕರ್ ತುಂಬಿಯವರು ಮತ್ತು ಅವರೆಲ್ಲ ಬಳಗ ಈಗ ಹೇಳಿದ್ನಲ್ಲ ನಮ್ಮ.